ತಮ್ಮದೇ ಸರ್ಕಾರದ ವಿರುದ್ಧ ಸಿಡಿದೆದ್ದ vinay kulkarni. ಸರ್ಕಾರದ ವಿರುದ್ಧ ಸಮುದಾಯವನ್ನ ಎತ್ತಿ ಕಟ್ಟಿದ್ರ ವಿನಯ್. 2A ಮೀಸಲಾತಿ ಹೋರಾಟಕ್ಕೆ ಮತ್ತೆ ಮರುಜೀವ ನೀಡಲು ತಂತ್ರ ರೂಪಿಸಿದ್ದಾರೆ. vinay kulkarni ನಿವಾಸದಲ್ಲಿ ಹೋರಾಟದ ರೂಪುರೇಷೆ. ಕುಲಕರ್ಣಿ ನಿವಾಸದಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿ ಸಭೆ. ಸಭೆ ಬಳಿಕ ಜಯಮೃತ್ಯುಂಜಯ ಸ್ವಾಮೀಜಿಗಳ ಹೇಳಿಕೆ. siddaramaiah ಕೊಟ್ಟ ಮಾತನ್ನ ಮೊದಲು ಉಳಿಸಿಕೊಳ್ಳಲಿ. ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ನೀಡಬೇಕು. 2A ಮೀಸಲಾತಿ ಸಿಗುವವರೆಗೂ ಹೋರಾಟ ಮುಂದುವರಿಯಲಿದೆ. ಸಿಎಂ siddaramaiah ನಮಗೆ ನ್ಯಾಯ ಕೊಡುವ ವಿಶ್ವಾಸ ಇದೆ. ಮೊದಲು ಈಗ ಪತ್ರ ಚಳುವಳಿಯನ್ನ ಮಾಡಲು ತೀರ್ಮಾನ. ಧಾರವಾಡದಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ. ಸಿದ್ದು ವಿರುದ್ಧ ಲಿಂಗಾಯತರು ಬಂಡೆದ್ದಿದ್ದಾರೆ. ತಮ್ಮದೇ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ. vinay kulkarni ಸರ್ಕಾರದ ವಿರುದ್ಧ ಸಮುದಾಯವನ್ನ ಎತ್ತಿ ಕಟ್ಟಿದ್ರ ಹೇಗೆ? 2A ಮೀಸಲಾತಿ ಹೋರಾಟಕ್ಕೆ ಮತ್ತೆ ಮರುಜೀವ ನೀಡಲು ತಂತ್ರ ರೂಪಿಸಿದ್ದಾರೆ. ಕುಲಕರ್ಣಿ ನಿವಾಸದಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿ ಸಭೆ. ಸಭೆ ಬಳಿಕ ಜಯಮೃತ್ಯುಂಜಯ ಸ್ವಾಮೀಜಿಗಳು ಹೇಳಿಕೆಯೊಂದನ್ನು ನೀಡಿದ್ದಾರೆ. siddaramaiah ಕೊಟ್ಟ ಮಾತನ್ನು ಮೊದಲು ಉಳಿಸಿಕೊಳ್ಳಲಿ ಎಂದಿದ್ದಾರೆ. ಪಂಚಮಸಾಲಿ ಸಮುದಾಯಕ್ಕೆ 2A ಮೀಸಲಾತಿ ನೀಡಬೇಕು ಎಂದಿದ್ದಾರೆ. 2A ಮೀಸಲಾತಿ ಸಿಗುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದಿದ್ದಾರೆ. ಸಿಎಂ siddaramaiah ನಮಗೆ ನ್ಯಾಯ ಕೊಡುವ ವಿಶ್ವಾಸವಿದೆ ಎಂದು ಆಗ್ರಹಿಸಿದ್ದಾರೆ. ಮೊದಲು ಈಗ ಪತ್ರ ಚಳುವಳಿಯನ್ನ ಮಾಡಲು ತೀರ್ಮಾನಿಸಿದ್ದಾರೆ.
ಕಳೆದ ಚುನಾವಣೆಯಲ್ಲಿ ಗೆದ್ದ ಮೇಲೆ ಸುಮಾರು ಒಂದು ವರ್ಷದ ಅವಧಿಯಲ್ಲಿ 3 ಅಧಿವೇಶನಗಳಾದವು. ಎಲ್ಲ ಶಾಸಕರುಗಳು ಅಧಿವೇಶನದಲ್ಲಿ ಮಾತಾಡಿಲ್ಲ ಎನ್ನುವಂಥ ಒಂದು ಕೊರಗು, ಒಂದು ಅಸಮಾಧಾನ ಇಡೀ ನಮ್ಮ ಸಮಾಜದಲ್ಲಿ ಕಾಡ್ತಾ ಇತ್ತು. ಆ ಕಾರಣಕ್ಕೋಸ್ಕರ 7ನೇ ಹಂತದ ಹೋರಾಟದ ಮೂಲಕ ಈ ಬರುವಂಥ ಅಧಿವೇಶನದಲ್ಲಿ ನೀವೆಲ್ಲರೂ ಮುಕ್ತವಾಗಿ ಮಾತನಾಡಿ ಅಂತ ಹಿಂದೆ ಬೊಮ್ಮಾಯಿಯ ನೇತೃತ್ವದ ಸರ್ಕಾರದಲ್ಲಿ, ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರದಲ್ಲಿ ನಮ್ಮ ಸಮುದಾಯದ ಮೀಸಲಾತಿ ಹೋರಾಟದ ಅಧ್ಯಕ್ಷ ಆಗಿರ್ತಕ್ಕಂಥ ಬಸವನ ಪಾಟೀಲ್ ಯತ್ನಾಳ್ ಅವರು ಯಾವ ರೀತಿ ಮಾತಾಡ್ತಾ ಇದ್ರು, ಅದೇ ರೀತಿ ಈಗಿನ ಸರ್ಕಾರದಲ್ಲಿ ನೀವೆಲ್ಲರೂ ಪಕ್ಷಾತೀತವಾಗಿ ಸುಮಾರು 20 ಜನ ಶಾಸಕರು ಎಲ್ಲರೂ ಕೂಡ್ಕೊಂಡು ಪಂಚಮಸಾಲಿ, ಮಲೆಗೌಡ, ಗೌಡ ಲಿಂಗಾಯತ, ದೀಕ್ಷೆ ಲಿಂಗಾಯತ ಹಾಗೂ ಎಲ್ಲ ಲಿಂಗಾಯತ ಒಳಪಂಗಡ ಪರವಾಗಿ ತಾವು ಧ್ವನಿ ಎತ್ತುವಂಥ ಕೆಲಸ ಮಾಡಬೇಕು. ಇದರ ಜೊತೆಯಲ್ಲಿ ನಿಮ್ಮ ಮತಕ್ಷೇತ್ರದಲ್ಲಿ ಯಾವ್ಯಾವ ಜನಾಂಗದವರು ಮೀಸಲಾತಿಯಿಂದ ವಂಚಿತ ಪಟ್ಟಿದ್ದಾರೋ ಅವ್ರ ಸಮಾಜದ ಪರವಾಗಿ ಧ್ವನಿ ಎತ್ತುವ ಕೆಲಸ ಮಾಡಿ. ಉದಾಹರಣೆಗೆ ಮರಾಠ ಸಮಾಜ ಆಗಿರ್ಬೋದು, ಈ ಭಾಗದಲ್ಲಿರ್ತಕ್ಕಂಥ ಆದಿಬಣಜ ಸಮಾಜ ಇರ್ಬೋದು, ಮತ್ತು ನಮ್ಮ ಕೋಳಿ ಸಮಾಜ ಇರ್ಬೋದು. ಆ ಯಾವ ಸಮಾಜಗಳು ಇವತ್ತು ಮೀಸಲಾತಿಗೆ ವಂಚಿತ ಪಟ್ಟಿದ್ದೋ ಅಂಥವ್ರ ಬಗ್ಗೆ ಧ್ವನಿ ಎತ್ತದ ಮೂಲಕವಾಗಿ ನಿಮ್ಮ ಶಾಸನಬದ್ಧ ಅಧಿಕಾರವನ್ನು ಸದ್ಬಳಕೆ ಮಾಡ್ಕೊಳ್ಬೇಕೆನ್ನುವಂಥ ಆಗ್ರಹವನ್ನ ಇವತ್ತಿನಿಂದ ಶುರು ಮಾಡಿದ್ದೀವಿ. ಇವತ್ತಿನಿಂದ 14ನೇ ತಾರೀಕುವರೆಗೂ ನಮ್ಮ ಸಮುದಾಯದ ಶಾಸಕರು ಎಲ್ಲೆಲ್ಲಿದ್ದಾರೆ ಅವರೆಲ್ಲರ ಮನೆಗೂ ಸ್ವತಃ ನಾನೇ ನಮ್ಮ ಸಮಾಜದ ಎಲ್ಲ ಲೀಡರ್ನ ಕರ್ಕೊಂಡು, ಎಲ್ಲ ಹೋರಾಟಗಾರರನ್ನ ಕರ್ಕೊಂಡು ಅವ್ರ ಮನೆ ಬಾಗಿಲಿಗೆ ಹೋಗಿ ಅವರು ಅಧಿವೇಶನದಲ್ಲಿ ಮಾತಾಡ್ತೀವಿ ಅಂತೇಳಿ ಮಾತು ಕೊಡೋವರೆಗೂ ಅವ್ರ ಮನೆಯಲ್ಲಿ ಹೋರಾಟ ಮಾಡ್ಬೇಕಂತ ತೀರ್ಮಾನ ಮಾಡಲಾಗಿದೆ. ಆ ಪ್ರಕಾರವಾಗಿ ಇವತ್ತು vinay kulkarni ಅವರು ನಮ್ಮ ಹೋರಾಟದ ಮುಂಚೂಣಿ ನಾಯಕ. ಈ ಹೋರಾಟಕ್ಕೆ ಪಾದಯಾತ್ರೆ ಮಾಡ್ಬೇಕಂತ ಸಲಹೆ ಕೊಟ್ಟವರು vinay kulkarni ಅವರು. ಆದ್ರೆ ಇವತ್ತು ಅನಿವಾರ್ಯ ಅವರು ಶಾಸಕರಾಗಿದ್ದಾರೆ, ನಾವು ಹೋರಾಟಗಾರರಾಗಿದ್ದೇವೆ. ಆ ಕಾರಣಕ್ಕೆ ಅವರ ಮನೆಯಿಂದಲೇ ಹೋರಾಟ ಶುರು ಮಾಡಿದ್ವಿ. ಈ ಹಿನ್ನೆಲೆ vinay kulkarni ಅವರು ಇವತ್ತು ತಮ್ಮ ದೃಶ್ಯ ಮಾಧ್ಯಮದ ಮೂಲಕವಾಗಿ, ಅಂದ್ರೆ ಆನ್ಲೈನ್ ಮೂಲಕ, ಯಾಕೆಂದ್ರೆ ಧಾರವಾಡಕ್ಕೆ ಬರ್ಲಿಕ್ಕೆ ಕಾನೂನಿನ ತೊಡಕಿರೋದ್ರಿಂದ ಸ್ವತಃ ಅವರು ಇವತ್ತು ತಮ್ಮ ಆನ್ಲೈನ್ ಮೂಲಕವಾಗಿ ನಮಗೆಲ್ಲರಿಗೂ ಇವತ್ತು ವಿಡಿಯೋ ಕಾಲ್ ಮುಖಾಂತರವಾಗಿ ಭರವಸೆ ಕೊಟ್ಟಿದ್ದಾರೆ. ಈ ಅಧಿವೇಶನ ನಾವೆಲ್ಲರೂ ಮಾತಾಡ್ತೇವೆ, ಮುಖ್ಯಮಂತ್ರಿಗಳಿಗೂ ಒತ್ತಡ ಹಾಕ್ತೇವೆ ಅನ್ನುವಂಥ ಮಾತು ನಡೆದರೆ, ಹಾಗಾಗಿ ಅವರು ಮಾತು ಕೊಟ್ಟಿರೋ ಕಾರಣಕ್ಕೆ ನಾವೆಲ್ಲ ಸಮಾಜ ಬಾಂಧವರು ಮತ್ತಷ್ಟು ನಮ್ಗೆ ಸ್ವಲ್ಪ ಹರ್ಷ ಮೂಡಿದೆ. ಅವ್ರು ಮಾಡ್ತಂತ ವಿಶ್ವಾಸ ನಮ್ಗೆ ಹೆಚ್ಚಾಗಿದೆ.
ಮೀಸಲಾತಿ ಹೋರಾಟಕ್ಕೆ.